ಮೊದಲಿಗೆ ನನ್ನ ಹೆಸರು ಸುಹೇಲ್ ಅಹಮದ್ ಅಂತ. ನಾನು ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ 17 ವರ್ಷ ಸೇವೆ ಮಾಡಿದ್ದೀನಿ. ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಅಪಾಯಿಂಟ್ ಆಗಿ DYSP ಹುದ್ದೆಯಲ್ಲಿದ್ದೆ. ನಾನು ಕಳೆದ ನವೆಂಬರ್ 26 ಅಂದರೆ ಸಂವಿಧಾನದ ದಿನ ನನ್ನ ಹುದ್ದೆಗೆ ರಾಜೀನಾಮೆ ನೀಡಿದ್ದೀನಿ. ನೇರ ರಾಜೀನಾಮೆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೀನಿ, ದೇಶದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳು ಮತ್ತು ಸಂವಿಧಾನದ ತತ್ವಗಳು ಅಪಾಯದಲ್ಲಿವೆ. ಸಂವಿಧಾನ ನನಗೆ ನೀಡಿದ್ದ DYSP ಹುದ್ದೆನ ಭವಿಷ್ಯದಲ್ಲಿ ಸಂವಿಧಾನದ ಕಾಯಕಲ್ಪ ಕಾರ್ಯಕ್ಕಾಗಿ ನಾನು ಸಮರ್ಪಣೆ ಮಾಡಿ ನನ್ನ ವೃತ್ತಿ ಜೀವನದಿಂದ ಆಚೆ ಹೋಗಿ ನಾನು ಸಾಮಾಜಿಕ ಚಳವಳಿಯಲ್ಲಿ ತೊಡಗಿಸ್ಕೋಬೇಕು ಅಂತ ಆಚೆ ಬಂದಿದ್ದೀನಿ. ತುಂಬ ಜನ ಹೇಳ್ತಾರೆ ನಿವೃತ್ತ VRS ಅಂತ. ನಾನು VRS ಅಲ್ಲ, ನಿವೃತ್ತನೂ ಅಲ್ಲ. ಪ್ರಭುತ್ವ ಪ್ರಜೆಗಳ ವಿರುದ್ಧ ಮಾಡುತ್ತಿರುವ ಪೀಡನೆ, ಭೇದ ಭಾವ, ತಾರತಮ್ಯದ ವಿರುದ್ಧ, ನನ್ನ ಈ ಫ್ಯಾಸಿಸ್ಟ್ ಶಕ್ತಿಗಳ ವಿರುದ್ಧ ನನ್ನ ರಾಜೀನಾಮೆ ಪತ್ರ ಬಂಡಾಯದ ನೋಂದಣಿ. ನಾನು ನೇರವಾಗಿ ಹೇಳ್ತೀನಿ ಅಂತ ಬೇರೆ ಏನು ಉದ್ದೇಶ ಇಟ್ಕೊಂಡು ಬಂದಿಲ್ಲ. ಮತ್ತು ಇಲ್ಲಿ ಅಲ್ಪಸಂಖ್ಯಾತರ ವಿಷಯಗಳ ಬಗ್ಗೆ ಮಾತಾಡೋಕ್ಕೆ ನನ್ನನ್ನು ಇದು ಮಾಡಿದ್ದಾರೆ. ನಾನು ಬೇರೆ ರೀತಿ ಥಿಂಕ್ ಮಾಡ್ತೀನಿ. ನಾನು ನನ್ನ ಧಾರ್ಮಿಕ ಶ್ರದ್ಧೆ ಕಾರಣಕ್ಕೆ ಮಾತ್ರ ಇಲ್ಲಿ ಅಲ್ಪಸಂಖ್ಯಾತ, ಉಳಿದಂತೆ ಬಹಳಷ್ಟು ಕಾರಣಗಳಲ್ಲಿ ನಾನು ಇಲ್ಲಿ ಬಹುಸಂಖ್ಯಾತನಾಗಿದ್ದೀನಿ. ನಾನು ಬಲವಾಗಿ ನಂಬ್ತೀನಿ, ವೈಜ್ಞಾನಿಕವಾಗಿ ನಾನು ಹೋಮೋಸೆಪಿಯನ್ ಅಂದರೆ 800 ಕೋಟಿ ಜನ ಇದ್ದಾರೆ, ಆ ಪರ್ವ ಅದರಲ್ಲಿ ನಾನೊಬ್ಬ. ಈ ಮನುವಾದದ ಪ್ರಕಾರ 5000 ವರ್ಷಗಳಿಂದ ನಾನು ಒಬ್ಬ ಶೂದ್ರ. ಅಂದರೆ ಶೂದ್ರ ಅಂದರೆ ಈ ದೇಶದಲ್ಲಿ ಬಹುಸಂಖ್ಯಾತರು. ಈ ಭೌಗೋಳಿಕ ಹಿನ್ನೆಲೆಯಿಂದ ನಾನೊಬ್ಬ ದ್ರಾವಿಡ, ದ್ರಾವಿಡರು ಒಟ್ಟಾಗಿ ಸೇರಿದ್ರು ಕೂಡ ಈ ದೇಶದಲ್ಲಿ ಬಹುಸಂಖ್ಯಾತರು. ಭಾಷೆ ಹಿನ್ನೆಲೆಯಿಂದ ಸಾವಿರಾರು ವರ್ಷಗಳಿಂದ ನಾನು ಕನ್ನಡಿಗ, ಅಲ್ಲೂ ನಾನು ಬಹುಸಂಖ್ಯಾತ. ಬಾಬಾ ಸಾಹೇಬರ ಅಂಬೇಡ್ಕರ್ ರವರ ಸಂವಿಧಾನದಿಂದ ನಾನು ಕಳೆದ 75 ವರ್ಷಗಳಿಂದ ಭಾರತೀಯ. 1987 ಏಪ್ರಿಲ್ 4ನೇ ತಾರೀಕು ಆವಾಗಲಿಂದ ನಮ್ಮಪ್ಪ ಅಮ್ಮ ಸುಹೇಲ್ ಅಹಮದ್ ಅಂತ ಹೆಸರಿಟ್ಟರು. ನಾನು ಮುಸಲ್ಮಾನ. ಬರೀ ಮುಸಲ್ಮಾನ ಅಲ್ಲ, ಇಡೀ ಜಗತ್ತಿನಲ್ಲಿ ಯಾವ ಮುಸಲ್ಮಾನನಿಗೂ ಇಲ್ಲದ ಅಸ್ಮಿತೆ ನನಗಿದೆ. ನಾನು ಭಾರತೀಯ ಮುಸಲ್ಮಾನ. ಈ ಐಡೆಂಟಿಟಿ ಯಾರಿಗೂ ಇಲ್ಲ. ಹಾಗಾದರೆ ನಾನು ಭಾರತದಲ್ಲಿ ಹೇಗೆ ಅಲ್ಪಸಂಖ್ಯಾತನಾಗ್ತೀನಿ?
ನಾನು ಇಲ್ಲಿಯ ಮೂಲ ನಿವಾಸಿ ಆಗ್ತೀನಿ, ನಾನು ಅನ್ನೋಕ್ಕಿಂತ ನಾವುಗಳಾಗ್ತೀವಿ. ಯಾರು ದೇಶಾಂತರದಿಂದ ವಲಸೆ ಬಂದವರು ಇಲ್ಲಿಯ ಮೂಲ ನಿವಾಸಿಗಳನ್ನ ಇವರ ದೌರ್ಜನ್ಯದಿಂದ, ಇವರ ಮನುವಾದದಿಂದ ಮತಾಂತರ ಆಗಿರೋರೇ ಹೊರತು ನಾವು ದೇಶಾಂತರ ಬಂದವರಲ್ಲ. ಅಲ್ಲಿಗೆ ನಾವೇ ಮೂಲ ನಿವಾಸಿಗರು, ನಾವೇ ಬಹುಸಂಖ್ಯಾತರು. ಅದು ನಾವು ಆ ನಿಟ್ಟಲ್ಲಿ ಯೋಚನೆ ಮಾಡಬೇಕು. ಈ ಹೋರಾಟ ಇದೆಯಲ್ಲ, ಒಗ್ಗೂಡಿರೋ ಅಲ್ಪಸಂಖ್ಯಾತರು ಯಾರಂದರೆ ಒಗ್ಗೂಡಿರೋ ಅಲ್ಪಸಂಖ್ಯಾತರು ವರ್ಸಸ್ ಒಡೆದು ಹೋಗಿರುವ ಬಹುಸಂಖ್ಯಾತರು. ಒಡೆದು ಹೋಗಿರುವ ಬಹುಸಂಖ್ಯಾತರು ಯಾರಂದರೆ ನಾವುಗಳು. ಈ ಸ್ಪಷ್ಟತೆ, ಈ ತಿಳುವಳಿಕೆ ಮತ್ತು ಇದಕ್ಕಾಗಿ ನಾವು ಒಗ್ಗೂಡಬೇಕಾಗಿರೋದು. ಮತ್ತು ಪ್ರಜಾಪ್ರಭುತ್ವ, ಅಫ್ಕೋರ್ಸ್ ಮುಸಲ್ಮಾನರು ನಾವು, ಮತ್ತು ಇನ್ನೊಂದು ಹೇಳೋದು ಮರ್ತೆ, ನಾವು ಆಹಾರದಿಂದನೂ ನಾನು ಬಹುಸಂಖ್ಯಾತನೇ. ಮಾಂಸಾಹಾರ ಸೇವನೆ ತುಂಬ ಚರ್ಚೆ ನಡೀತೈತೆ. ಮಾಂಸಾಹಾರನೇ ಶಾಪ, ಅದೊಂದು ಅಸಹ್ಯ, ಅದೊಂದು ಮಡುವಂತಿಕೆ. ನಾವು ತಿನ್ನೋ ವಿಚಾರದಿಂದ, ಆಚಾರದಿಂದ, ಎಲ್ಲದರಿಂದನೂ ನಾವು ಬಹುಸಂಖ್ಯಾತರೇ. ಆದರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲದಿರೋ ಕಾರಣ, ಒಡಕಿರೋ ಕಾರಣ ನಾವು ಅಲ್ಪಸಂಖ್ಯಾತರು ಅಂತ ನಾವು ಇಲ್ಲಿಂದ ಹೋದರೆ ಈ ದೇಶದ ರಾಜಕಾರಣ ಅಲ್ಪಸಂಖ್ಯಾತರ ಹೆಸರಲ್ಲೇ ನಡೆಯುತ್ತೆ. ಬಹುತೇಕ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಆ ದೇಶದ ರಾಜಕಾರಣ ಅಲ್ಲಿಯ ಅಲ್ಪಸಂಖ್ಯಾತರನ್ನು ಶೋಷಣೆ ಮಾಡಿ, ದೌರ್ಜನ್ಯ ಮಾಡೇ ನಡಿಬೇಕು. ಅದು ನ್ಯಾಚುರಲ್ ಫಿನಾಮಿನನ್, ಅದು ಹಾಗೇ ಆಗುತ್ತೆ. ಯಾಕಂದರೆ ಪ್ರಜಾಪ್ರಭುತ್ವ ಅಂದರೆ ಅರ್ಥನೇ ಅಷ್ಟು. ಅಲ್ಲಿಯ ಅಲ್ಪಸಂಖ್ಯಾತರಿಗೂ ಕೂಡ ಸಮಾನತೆ, ಸ್ವಾತಂತ್ರ್ಯ, ನ್ಯಾಯದ ಅವಕಾಶ ಕೊಡೋಕ್ಕೋಸ್ಕರನೇ ಪ್ರಜಾಪ್ರಭುತ್ವ ಬೇಕು. ಇಲ್ಲ ಅಂದರೆ ಅದು ಸರ್ವಾಧಿಕಾರನೋ ರಾಜಪ್ರಭುತ್ವದಲ್ಲೋ ಧರ್ಮದ ಹೆಸರಲ್ಲೋ ಆಡಳಿತ ಮಾಡ್ಬೋದು. ಮತ್ತು ಈ ದೇಶದಲ್ಲಿ ಇದು ನಾವು ಚೆನ್ನಾಗಿ ಗೊತ್ತಿರಬೇಕು, ಹಿಂದೂ ಅಂತ ಪದ ಉಲ್ಲೇಖ ಯಾವಾಗ ಆಗುತ್ತೆ ಅಂದರೆ, ಹೇಗೆ ನಾವು ಭಾರತೀಯ ಅಂತ ದೇಶದಿಂದ ಆಚೆ ಹೋದಾಗಲೇ ನಾವು ಯೋಚನೆ ಮಾಡೋದು. ಇಂಡಿಯಾ ಬಿಟ್ಟು ಹೋಗ್ಬೇಕು, ಆವಾಗ ನಾವು ಅಂದ್ಕೋತೀವೇನೋ, ಓ ನಾನು ಭಾರತೀಯ. ಯಾಕಂದ್ರೆ ಅಲ್ಲಿ ಬೇರೆಯವ್ರು ಸಿಗ್ತಾರೆ ನಮಗೆ. ಇವನ್ ಇಮಿಡಿಯೇಟಾಗಿ ಯಾವುದೇ ದೇಶದವನು ನನ್ನ ಧರ್ಮದವನೇ ಆಚೆ ಸಿಕ್ಕಿದ್ರು ನನಗಲ್ಲಿ ಫನ್ ಫೀಲ್ ಆಗೋದು ನಾನು ಇಂಡಿಯಾದವನು ಅಂತ. ಅದೇ ರೀತಿ ನಾವು ಇಲ್ಲಿ ಈ ವಿಚಾರದಲ್ಲಿ ನಾನು ಮುಸಲ್ಮಾನ, ಈ ಹಿಂದೂ ಅಂತ ಇಲ್ಲಿಯವ್ರಿಗೆ ಫೀಲ್ ಆಗಬೇಕಂದ್ರೆ ಮುಸಲ್ಮಾನ ಇರಬೇಕು. ಇಲ್ಲ ಅಂದರೆ ಅವನೇನಾಗಿರ್ತಾನೆ ಅಂದರೆ ಮನುವಾದದ ಶೂದ್ರ ಆಗಿರ್ತಾನೆ. ಮತ್ತು ಇದೊಂದು ಚೆನ್ನಾಗಿ ನಮ್ಗೆ ಅರಿವು ಇರಬೇಕು. ಮತ್ತೆ ಮನುವಾದ ಸ್ಥಾಪಿತ ಆಗಕ್ಕೆ ಅಡ್ಡಿಯಾಗಿರೋದು ಅಲ್ಪಸಂಖ್ಯಾತರು ಅನ್ನೋ ಮುಸಲ್ಮಾನರು, ಕ್ರಿಶ್ಚಿಯನ್ರು. ಯಾಕಂದರೆ ಈ ಮೂಲ ಮನುವಾದದಲ್ಲಿ ಇದು ಉಲ್ಲೇಖ ಇಲ್ಲ, ಅವಾಗ ಇರಲಿಲ್ಲ ಇವರು.
ಇವ್ರ ಸಮಾಪ್ತಿ ಆದರೆ ಅವ್ರು ಅಂದ್ಕೊಂಡಂಗೆ ಏನೋ ಅದೇನು ಮನುವ ಏನೋ ಹಿಂದೂ ರಾಷ್ಟ್ರನೋ ಮತ್ತೊಂದು ರಾಷ್ಟ್ರನೋ ಕಾಲ್ಪನಿಕ ಇದ್ರೂ ಕೂಡ ತುಂಬ ಶ್ರಮ ಅವ್ರದ್ದು ದೊಡ್ಡದು, ಅವ್ರದ್ದು ಅವ್ರನ್ನ ನಂಬ್ತಾರೆ. ಆ ಶ್ರಮ ಅವ್ರು ನಿಜ ಮಾಡೋಕ್ಕೆ ಪ್ರಯತ್ನ ಮಾಡೋದು ಸುಳ್ಳಲ್ಲ. ಯಾಕೆ ಅಂದರೆ ಏನು ದೇಶದಲ್ಲಿ ಅಲ್ಪಸಂಖ್ಯಾತರು ಏನು 80-20 ಪಾಲಿಟಿಕ್ಸ್ ಇದೆಯಲ್ಲ, ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಷ್ಟು ರಾಜಕೀಯ ಪ್ರಬುದ್ಧತೆ, ಹೊಂದಾಣಿಕೆ, ಸಹಕಾರ ಗೊತ್ತು ಅವ್ರಿಗೆ. ಇವರಲ್ಲಿ ಇಲ್ಲ ಅದು ಅಂತ, ಅವರಲ್ಲಿಲ್ಲ, ಅವರಲ್ಲಿ ಕೇವಲ 3% ಇರೋರು 70% OBC ದೃಷ್ಟಿಯಿಂದನೂ ನೋಡಿದ್ರು, ಆರ್ಥಿಕ ದೃಷ್ಟಿಯಿಂದನೂ ನೋಡಿದ್ರು, ದೇಶದಲ್ಲಿ 90 ಕೋಟಿ ಜನ ಇದ್ದಾರೆ, ಅದರಲ್ಲಿ ನಾನು ಒಬ್ಬ, ಅಲ್ಲೂ ನಾನು ಬಹುಸಂಖ್ಯಾತನೇ. ನಾನು ಯಾವಾಗ ಅಲ್ಪಸಂಖ್ಯಾತ ಅಂತ ಕ್ಲೈಮ್ ಮಾಡೋಕ್ಕೆ ಹೋಗ್ತೀನಿ ಸ್ಟ್ರಾಂಗಾಗಿ, ಬಹುಶಃ ಅವ್ರಿಗೆ ಅದೇ ಬೇಕಾಗಿರುತ್ತೆ ಅನಿಸುತ್ತೆ, ಅವ್ರು ನನ್ನ ಅಲ್ಪಸಂಖ್ಯಾತನಾಗೆ ಮಾಡ್ತಾರೆ. ಆದ್ದರಿಂದ ಇರೋ ಅವಕಾಶದಲ್ಲಿ ನಾನು ಏನು ಪ್ರಜಾಪ್ರಭುತ್ವ ಉಳಿಬೇಕಂದ್ರೆ ದೇಶದಲ್ಲಿ ಮುಸಲ್ಮಾನರು ಅಥವಾ ಅಲ್ಲಿ ಕ್ರಿಶ್ಚಿಯನ್ರು ಇರಬೇಕು. ಇಲ್ಲ ಅಂದರೆ ಅದು ಅವ್ರ ಮನುವಾದಕ್ಕೆ ಅಡ್ಡಿಯಾಗಿರೋದು ಇವ್ರುಗಳು. ಇವ್ರ ಸಮಾಪ್ತಿ ಆದರೆ ಅವರ ಕಾಲ್ಪನಿಕ ಕಾರ್ಯಾಚರಣೆಯನ್ನು ಅವರು ಶುರು ಮಾಡುತ್ತಾರೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆವಾಗ ದೇಶಕ್ಕೆ ರಾಷ್ಟ್ರಪತಿ ಇರಲ್ಲ, ರಾಷ್ಟ್ರ ನಾಯಕ ಇರ್ತಾರೆ, ಪ್ರಧಾನಮಂತ್ರಿ ಇರಲ್ಲ, ಪ್ರಧಾನ ಅರ್ಚಕ ಇರ್ತಾರೆ. ಸಂವಿಧಾನ ಅಂದರೆ ಇನ್ನೇನೂ ಇಲ್ಲ, ಯಥಾಸ್ಥಿತಿ ಅವ್ರ ಮನುವಾದ ಅಂದರೆ ಇದು ಈ ಸಮಾಪ್ತಿ ಆದಮೇಲೆ ಯಥಾವತ್ ಅದು ಅದೇ ಆಗಿರುತ್ತೆ, ನಮ್ಮನ್ನು ವರ್ಣಗಳಲ್ಲಿ ಹೇಳ್ತಾರೆ. ಇದು ನನಗೇನು ನನ್ನ ತುಂಬ ಜನಕ್ಕೆ ಅನಿಸುತ್ತೆ. ಯಾಕಂದರೆ ಅಧಿಕಾರ ಹಿನ್ನೆಲೆಯಿಂದ ಬಂದಿರೋನಾಗಿ ನನಗೆ ತುಂಬ ಸೀಮಿತವಾಗಿ ಅರ್ಥ ಮಾಡ್ಕೊಂಡಿದ್ದ ವಿಷಯಗಳು ಇಲ್ಲಿ ಬಂದು ವಿಚಾರವಾದಿಗಳ ಜೊತೆ ಇವ್ರುಗಳು ಸೇರಿದ ಮೇಲೆ ನನಗೆ ಈ ವಿಷಯಗಳು ಅರ್ಥ ಆಗಕ್ಕೆ ಶುರುವಾಯಿತು. ಹಾಗಾದರೆ ನಮ್ಗೆ ಉಳಿದಿರೋ ಆಯ್ಕೆ ಏನು, ನಾವೇನು ಮಾಡ್ಬೋದು? ವಿಶೇಷವಾಗಿ ಮುಸಲ್ಮಾನರು ಮತ್ತು ಅಲ್ಲಿ ನಾನು ಒಂದು ಮನವಿ ಮಾಡ್ಕೋತೀವಿ. ಈ ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ಎಲ್ಲವನ್ನು ಏನು ಹೇರಕ್ಕೆ ಮಾಡೋದು, ಮುಸಲ್ಮಾನರ ವಿರುದ್ಧದ ನೀತಿ ಕಾಯ್ದೆಗಳನ್ನ ತರುತ್ತೆ, ನಮ್ಮನ್ನು ಚಿಂತೆ, ನಮಗೊಂದು ಟಾರ್ಗೆಟ್ ಅಸೈನ್ಮೆಂಟ್ ಕೊಟ್ಟು ನಮ್ಗೆ ಅದರಲ್ಲಿ ಎಂಗೇಜ್ ಮಾಡಿ ಅವ್ರು ಉಳಿದಿದ್ದ ದೇಶದಲ್ಲಿ ಏನೇನು ಯಾವ ರೀತಿ ಆಡಳಿತ ಮಾಡಬೇಕು ಅದನ್ನು ಮಾಡ್ತಾ ಇರ್ತಾರೆ. ಹಾಸ್ಯಾಸ್ಪದ ಏನಂದರೆ, ಅವರು ಹೇಗೆ ಅವರು ಗೇಮ್ ಆಡ್ತಾರೆ ಅಂದರೆ, ಈಗ ತ್ರಿಬಲ್ ತಲಾಕ್ ತಂದು ಏನೋ ದೊಡ್ಡ ದೇಶದಲ್ಲಿ ದೊಡ್ಡ ಸಾಧನೆ ಇತ್ತು ಅಂತಾರೆ. ಅಲ್ಲಿ ಮುಸಲ್ಮಾನರ ಹೆಣ್ಣು ಮಕ್ಕಳ ವಿರುದ್ಧದ ಅವ್ರಿಗೆ ನ್ಯಾಯ ಕೊಡಿಸ್ತು ಅಂತ ಹೇಳ್ತಾರೆ. ಆ ತ್ರಿಬಲ್ ತಲಾಕಲ್ಲಿ ಕನಿಷ್ಠ 3 ಬಾರಿ, ತುಂಬ ಲೆಂತಿ ಪ್ರೋಸೆಸ್ಸು, ಕಾಂಪ್ಲಿಕೇಟೆಡ್ ಪ್ರೋಸೆಸ್ಸು, ಅಲ್ಲಿ 3 ಬಾರಿ ತಲಾಕ್ ಹೇಳಿ ವಿಚ್ಛೇದನ ಕೊಡುವಂತಹದಕ್ಕೆ ಅಂತ್ಯ ಯಾರು ಮಾಡಿದ್ದು, ಯಾವ ಮಹಾಪುರುಷ ಮಾಡಿದ್ರು ಅಂದರೆ, ಒಂದು ಬಾರಿನೂ ಹೇಳದೆ ಕೇಳದೆ ಹೆಂಡ್ತಿನ ಬಿಟ್ಟೋದದ್ದು ಮಹಾಪುರುಷ ಮಾಡಿದ್ದು.
ಮೂರು ಬಾರಿ ಹೇಳಿ ಹೋಗೋ, ಕೂಗಿ ಹೇಳೋರು ಹೋಗೋರಿಗೆ ವಿರುದ್ಧ ಕಾನೂನು ಮಾಡಿ, ಅದು ಒಳ್ಳೆ ಕಾನೂನು ಅಂತ ಎಲ್ಲರೂ ಅಂದ್ಕೊಂಡು ವಿಶ್ರಾಂತಿ ಮಾಡ್ತಾ ಇದ್ದಾರೆ. ಕೊನೆ ಮಾತು, ಭಾರತೀಯ ಮುಸಲ್ಮಾನರು ಅಥವಾ ಅಲ್ಪಸಂಖ್ಯಾತರು, ಕ್ರಿಶ್ಚಿಯನ್ಸ್ ಯಾರಿದ್ದಾರೆ, ಈಗ ಆಲ್ರೆಡಿ ಅವ್ರ ಪ್ರಕಾರ ನಾವಿಲ್ಲಿ ಸೆಕೆಂಡ್ ಗ್ರೇಡ್ ಆಗಿದ್ದೀವಿ. ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ, ಎರಡು ಸಮುದಾಯ ಧರ್ಮಗಳು ಸೇರಿದ್ರೆ 25 ಕೋಟಿ ಆಗುತ್ತೆ. ಸೆಂಟ್ರಲ್ ಗೌರ್ಮೆಂಟಲ್ಲಿ 0 MP, 0 minister, ಇವನ್ ಆ ಖಾತೆಗಳನ್ನ ನೋಡ್ಕೊಳ್ಳೋಕ್ಕೆ ಅಲ್ಪಸಂಖ್ಯಾತರು, ಅದನ್ನು ಕೂಡ ಬಹುಸಂಖ್ಯಾತರಿಗೆ ಕೊಟ್ಟಿದ್ದಾರೆ. ರಾಜಕೀಯ ಪ್ರಾತಿನಿಧ್ಯನ ಝೀರೋ ಮಾಡಿ ಈಗ ಆಲ್ರೆಡಿ ಅವರು ಸೆಕೆಂಡ್ ಗ್ರೇಡ್ ಸಿಟಿಸನ್ನ ಅವ್ರು ಏನು ಕ್ಲೈಮ್ ಮಾಡಿದ್ದಾನೆ ಅದನ್ನು ಪ್ರೂವ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಏನು ಮತ್ತೆ ನಾವು ಸುಮ್ಮನೆ ಸಮಜಾಯಿಷಿಗೆ ಬೇರೆ ರೀತಿ ಚರ್ಚೆ ಮಾಡ್ಬೋದು. ಅವ್ರ ಪ್ರಕಾರ ನಾವು ಆಲ್ರೆಡಿ ಸೆಕೆಂಡ್ ಗ್ರೇಡ್ ಸಿಟಿಸನ್ ಆಗಿದ್ದೀವಿ ರಾಜಕೀಯವಾಗಿ. ಯಾವ ದೇಶದಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನ ಆಳ್ವಿಕೆ ಇರೋ ದೇಶದಲ್ಲಿ ರಾಜಕೀಯ ಪ್ರಾತಿನಿಧ್ಯ ದೂರ ಹೋಗಿದಾಗ ನಮ್ಗೆ ಉಳಿದಿರೋ ಆಯ್ಕೆ ಒಂದೇ. ವಿಶೇಷವಾಗಿ ಮುಸ್ಲಿಂ ಸಮುದಾಯದಲ್ಲಿ ನಾವು ಶರಿಯತ್, ಧಾರ್ಮಿಕ ಶರಿಯತ್ ಪಾಲನೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಸಂವಿಧಾನ ಅವಕಾಶ ಕೊಟ್ಟಿದೆ, ಮಾಡೋಣ. ಅದೇ ರೀತಿ ಈ ದೇಶದಕ್ಕೆ ಒಂದು ಕಾನೂನು ಐತೆ, ಆ ಕಾನೂನು ಕೂಡ ಅದನ್ನು ಶರಿಯತೆ ಅನ್ನೋದು ಅದೇ ಸಂವಿಧಾನ. ಈ ಸಂವಿಧಾನದ ಮೌಲ್ಯಗಳು ಮತ್ತು ಪ್ರಜಾತಾಂತ್ರಿಕ ನಂಬಿಕೆಗಳಲ್ಲಿ ನಾವು ವಿಶ್ವಾಸ ಇಟ್ಟು ಅದ್ರ ಬಗ್ಗೆ ಜಾಗೃತಿ ಆಗೋಣ. ಕೊನೆ ಮಾತು, ನಮ್ಗೆ ಉಳಿದಿರೋದು ಒಂದೇ ಆಯ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ರಂತೆ ಶಿಕ್ಷಿತರಾಗಿ ಎಜುಕೇಟ್, ಆರ್ಗನೈಸ್ ಆ್ಯಂಡ್ ಎಜಿಟೇಟ್. ಇದೇ ನಮ್ಮ ಆಯ್ಕೆಗಳು, ಇದರಲ್ಲೇ ನಮ್ಮ ನಂಬಿಕೆ, ವಿಶ್ವಾಸ, ಇದನ್ನೇ ನಾವು ಮಾಡಬೇಕು ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್, ಜೈ ಸಂವಿಧಾನ್.